MLAಗಳಾಗ್ಲಿ ಮುಖ್ಯಮಂತ್ರಿಗಳಾಗ್ಲಿ ಅವ್ರು ಓಡಾಡೋ ಜಾಗ ಮಾತ್ರ ಇದು ಮಾಡ್ಕೊಂತಾರೆ ಅಷ್ಟೇ. ಟಾರ್ಗಳು ಹಾಕೊಂಡು ನೆಮ್ಮದಿಯಾಗಿ ಓಡಾಡ್ತಾರೆ. ಇವ್ರು ಮಾಡೋದು ಅವ್ರಿಗೆ ಇದಕ್ಕೋಸ್ಕರ ಅವ್ರು ಮಾಡ್ಕೊಳೋದು ಅಷ್ಟೇ, ಜನಗಳ ಉದ್ಧಾರಕ್ಕಲ್ಲ ಅವ್ರು ಮಾಡೋದು. ಈ ಸರ್ಕಾರನೇ ಸರಿ ಇಲ್ಲ ಬಿಡಿ, ಸರ್ಕಾರನೇ ಸರಿ ಇಲ್ಲ. ಗುಂಡಿಗಳು ಒಂದೊಂದು ಗುಂಡಿ ಇದಾವೆ, ಒಂದೊಂದು ಮಂಡಿ ಉದ್ದ ಇದಾವೆ ರೋಡ್ಗಳಿಗೆ. ಇವ್ರು ಮಾಡಿರೋ ಸಾಲನ ಅವನ್ ತೀರಿಸಿ ಜನಗಳ ತಲೆ ಮೇಲೆ ಹಾಕಿ ಅವ್ನು ಹೋಗ್ತಾನೆ ಅಷ್ಟೇ. ಬರೋರೆಲ್ಲ ಜನಗಳ ಮೇಲೆ ಹಾಕೋರೋ ಹೊರತು ಜನಗಳು ಉದ್ಧಾರ ಮಾಡೋರು ಯಾರು ಬರಲ್ಲ ಇನ್ಮೇಲೆ. ಇನ್ನು ಕುಲ್ಗೇಟ್ ಹೋಗ್ತದೆ ನೋಡಿ ಬೆಂಗಳೂರು, ಇನ್ನೂ ಕುಲ್ಗೇಟ್ಸ್ ಮಾಡಿಬಿಡ್ತಾರೆ ಬೆಂಗಳೂರನ್ನ. ಇರ್ತವೆ ಹಂಗೈತೆ ರೋಡ್ಗಳು, ಏನು ರೋಡ್ಗಳು ಆ ಥರ ಇದ್ದಾವೆ.
ಹೇಳಿ ಹೇಳಿ.
ಆದರೆ MLAಗಳಾಗ್ಲಿ ಮುಖ್ಯಮಂತ್ರಿಗಳಾಗ್ಲಿ ಅವ್ರು ಓಡಾಡೋ ಜಾಗ ಮಾತ್ರ ಇದು ಮಾಡ್ಕೊಂತಾರೆ ಅಷ್ಟೇ. ಟಾರ್ಗಳು ಹಾಕೊಂಡು ನೆಮ್ಮದಿಯಾಗಿ ಓಡಾಡ್ತಾರೆ. ನಾವಂತೂ ಆಟೋದವರಾಗ್ಲಿ ಯಾವುದೇ ಟೂ ವೆಹಿಕಲ್ ಆಗಲಿ ಪ್ರತಿಯೊಂದು ಅಷ್ಟೇನೆ. ಎಲ್ಲರೂ ಎಷ್ಟೋ ಜನ ಸಾಯ್ತಾವ್ರೆ ಟೂ ವೀಲರ್ನವರು ಈ ಗುಂಡಿ ಒಳಗೆ. ಅಷ್ಟು ಮಳೆ ಇರ್ತದೆ, ಮಳೆ ನೀರು ಹೋಗಲ್ಲ, ಮೋರಿ ರೆಡಿ ಮಾಡಿಲ್ಲ, ಭಾರಿ ಪ್ರಾಬ್ಲಮ್ ಇದೆ ಈ ಸರ್ಕಾರದಿಂದ, ಭಾರಿ ಪ್ರಾಬ್ಲಮ್ ಇದೆ.
ಸರಿ ಮಾಡ್ತಾರಂತ DK Shivakumar brand Bengaluru
brand ಎಲ್ಲ ಇವಾಗ SM Krishna ಅವರು ಇದ್ರು, ಅವಾಗ ಅವರಿದ್ದಾಗ ಸಿಂಗಾಪುರ್ ಮಾಡಿದ್ರು ಅವರು SM Krishna ಇದ್ದಾಗ.
ಹ್ಮ್ ಹ್ಮ್
ಇವಾಗ ಇಡೀ ಬೆಂಗಳೂರು ಇವ್ರು ಮಾಡ್ತಾವ್ರೆ. ಇವ್ರು ಮಾಡೋದು ಅವ್ರಿಗೆ ಇದಕ್ಕೋಸ್ಕರ ಅವ್ರು ಮಾಡ್ಕೊಳೋದು ಅಷ್ಟೇ, ಜನಗಳು ಉದ್ಧಾರಕ್ಕಲ್ಲ ಅವ್ರು ಮಾಡೋದು. ಸುಮ್ಮನೆ ಈ ಸರ್ಕಾರನೇ ಸರಿ ಇಲ್ಲ ಬಿಡಿ, ಸರ್ಕಾರನೇ ಸರಿ ಇಲ್ಲ. ಯಾಕೆಂದ್ರೆ ಯಾರು ಒಬ್ಬರು MLA ಕೇಳಿದ್ರೆ ಅವ್ರ ಮೇಲೆ ಹೇಳ್ತಾರೆ, ಅವ್ರು ಕೇಳಿದ್ರೆ ಇವ್ರ ಮೇಲೆ ಹೇಳ್ತಾರೆ. ಇವು ಪ್ರಾಬ್ಲಮ್ಗಳು ಜಾಸ್ತಿ ಆಗ್ಬಿಟ್ಟಿದ್ದಾವೆ. ಗುಂಡಿಗಳು ಒಂದೊಂದು ಗುಂಡಿ ಇದಾವೆ, ಒಂದೊಂದು ಮಂಡಿ ಉದ್ದ ಇದ್ದಾವೆ ರೋಡ್ಗಳಿಗೆ. ಏನೋ ಅಕಸ್ಮಾತ್ ಕೆಳಗಡೆ ಬಿತ್ತು ಅಂದ್ರೆ ನಮ್ಮ ಮೈ ಕೈ ಮೂಳೆ ಎಲ್ಲ ಮುಳುಗೋಗಿರ್ತವೆ, ಆಟೋನು ಹೋಗ್ತವೆ, ತಿರ್ಗಾ ಗ್ಯಾರೇಜ್ಗೂ ಸಾವಿರಾರು ರೂಪಾಯಿ ದುಡ್ಡು ಕಟ್ಕೊಡ್ಬೇಕಾಗ್ತದೆ.
ಆಟೋನು ಹಾಳಾಗುತ್ತೆ. ಅಲ್ಲಿ
ಅವ್ರು ಗ್ಯಾರೇಜ್ ಹೋಗ್ಬೇಕು, ಇದು ಮಾಡ್ಬೇಕು, ಅಯ್ಯೋ ಭಾರಿ ಪ್ರಾಬ್ಲಮ್ ಇದೆ ನಮ್ಮದು.
ಇವಾಗ ಬೇರೆ ಸರ್ಕಾರ ಬಂದ್ರೆ ಸರಿ ಹೋಗುತ್ತೆ ಅಂತ ನಿಮ್ಗೆ ಅನ್ಸುತ್ತೆ?
ಅಂದ್ರೆ ಬೇರೆ ಸರ್ಕಾರ ಅಂತಂದ್ರೆ ಇವರು ಇನ್ನೂ 3 ವರ್ಷ ಇರ್ತಾರೆ. 3 ವರ್ಷದವರೆಗೂ ಅಷ್ಟೊತ್ತಿಗೆ ಎಷ್ಟು ಜನ ಹೋಗಿರ್ತಾರೋ ಗೊತ್ತಿಲ್ಲ. 3 ವರ್ಷ ಹೋಗಲ್ಲ ಅವರು. ಅಂತವ್ರು ಯಾರ್ಯಾರು ಹೋಗ್ತಾರೆ ಅನ್ನೋದು ಗೊತ್ತಿಲ್ಲ. ಆಮೇಲೆ ನೋಡ್ಕೊಳಣ, ಅವ್ರು ಹೋದ ಮೇಲೆ ಆಮೇಲೆ ನೋಡ್ಕೊಳಣ. ಬೇರೆ ಸರ್ಕಾರ ಬಂದವನು ಅವನು ಇವ್ರು ಮಾಡಿರೋ ಸಾಲನ ಅವನು ತೀರಿಸಿ ಜನಗಳ ತಲೆ ಮೇಲೆ ಹಾಕಿ ಅವನು ಹೋಗ್ತಾನೆ ಅಷ್ಟೇ.
ಯಾರ್ ಬಂದ್ರು ಜನಗಳಿಗೆ ಹೊರೆ.
ಜನಗಳ ಮೇಲೆ ಹೊರ ಇನ್ನು ಬರೋರೆಲ್ಲ ಜನಗಳ ಮೇಲೆ ಹಾಕೋರೋ ಹೊರತು ಜನಗಳು ಉದ್ಧಾರ ಮಾಡೋರು ಯಾರು ಬರಲ್ಲ ಇನ್ಮೇಲೆ. ಇವಾಗ ಸಾವಿರಾರು ಕೋಟಿ ಮಾಡೋವನೆ, ನಾನು ಬರ್ತೀನಿ, ನಾನು ಲಕ್ಷ ಕೋಟಿ ಮಾಡ್ಕೊಂಡು ಅವನು ಅವನ ಪಾಡಿಗೆ ಅವನು ಹೋಗ್ತಾನೆ. ಈ ಜನ ಸಾವಿರ ಸಾಯ್ತಾ ಇರ್ತಾರೆ ಅಷ್ಟೇನೆ, ಇನ್ನೇನಿಲ್ಲ ಅಂತ.
ಒಟ್ನಲ್ಲಿ ಬದ್ಲಾಗಲ್ಲ ಅಂತೀರಾ ಬೆಂಗಳೂರು?
ಬದಲು ಇನ್ನೂ ಕುಲ್ಗೇಟ್ ಹೋಗ್ತದೆ ನೋಡಿ ಬೆಂಗಳೂರು, ಇನ್ನೂ ಕುಲ್ಗೇಟ್ಸ್ ಮಾಡಿಬಿಡ್ತಾರೆ ಬೆಂಗಳೂರನ್ನ. ಮೊದಲಿದ್ದಿದ್ದ ಬೆಂಗಳೂರೇ ಬೇರೆ, ಈಗಿರೋ ಬೆಂಗಳೂರೇ ಬೇರೆ.
ಅಷ್ಟು ಇದ್ ಮಾಡಕ್ ಜನರು ಅಷ್ಟೇ ಈ ಫ್ರೀ ಅಂತ ಬಿಟ್ಬಿಟ್ಟಿದಾರ. ಫ್ರೀ ಒಳಗಡೆ ಆ ದುಡ್ಡು ಯಾರು ನಮ್ಮ ಮೇಲೆ ಹಾಕಿರೋದು, ಅದೆಲ್ಲ ಆ ದುಡ್ಡೆಲ್ಲ ನಮ್ಮ ಮೇಲೆ ಹಾಕಿರೋದು. ಈಗ ನಮ್ಮ ಮನೆಗೆ 2,000 ರೂಪಾಯಿ ಕೊಡ್ತಾರೆ ಅಂತ ಇಟ್ಕೊಳ್ಳಿ, ನಾವು 5,000 ರೂಪಾಯಿ ಕಟ್ಬೇಕು ಅವ್ರಿಗೆ ತಿಂಗಳಿಗೆ ಅಷ್ಟೇ, ಇನ್ನೇನಿಲ್ಲ.
ಇಸ್ಕೊಳ್ತಾರೆ ಅದೇ.
ಇನ್ನು 3,000 ರೂಪಾಯಿ ಅವರೇ ತಗೊಂತಾರೆ ಹೊರತು ಅವ್ರು ನಮಗೆ ಕೊಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ಜನಗಳು ಇನ್ನೂ ಬುದ್ಧಿ ಕಲಿಬೇಕು ಅಂದ್ರೆ ಇನ್ ಬುದ್ಧಿಗೆ ಬರಲ್ಲ ಬಿಡಿ, ಜನಗಳಿಗೆ ಬುದ್ಧಿ ಬರಲ್ಲ, ಇನ್ಮೇಲೆ ಬರಲ್ಲ ಬುದ್ಧಿ. ಇನ್ನೇನಿದೆ ಒಳಗಾಲ ಹತ್ರಕ್ಕೆ ಬಂದ್ಬಿಡಿ ಬೆಂಗಳೂರಿಗೆ ಅಷ್ಟೇನೆ.